ಐನಾಪುರ್ ಕೃಷಿ ಮೇಳ ಧಾರವಾಡ ಕೃಷಿ ಮೇಳ ಹೊರತುಪಡಿಸಿ ಅತ್ಯಂತ ಬೃಹತ್ ಕೃಷಿ ಮೇಳವಾಗಿದೆ. ರಾಜುಗೌಡ ಪಾಟೀಲ್. ಉತ್ತರ ಕರ್ನಾಟಕದ ಧಾರವಾಡ ಕೃಷಿ ಮೇಳ ಹೊರತುಪಡಿಸಿ ಐನಾಪುರದ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕೃಷಿ ಮೇಳವು ಸರ್ಕಾರದ ಸಹಾಯವಿಲ್ಲದೆ ಕೇವಲ ರೈತರ ಸಹಕಾರದಿಂದ ಮಹಾರಾಷ್ಟ್ರದ ಗಡಿಭಾಗದಲ್ಲಿ ನಡೆಯುವ ಬೃಹತ್ ಕೃಷಿ ಮೇಳವಾಗಿದ್ದು, ಇದನ್ನು ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಶ್ರೀ ಸಿದ್ದೇಶ್ವರ ದೇವಸ್ಥಾನ ಕಮಿಟಿ ಉಪಾಧ್ಯಕ್ಷ ರಾಜುಗೌಡ ಪಾಟೀಲ್ ಹೇಳಿದ್ದಾರೆ. ಅವರು ಶುಕ್ರವಾರ ದಿನಾಂಕ ಎರಡರಂದು ತಾಲೂಕಿನ ಐನಾಪುರ್ ಪಟ್ಟಣದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲಾ ಮೈದಾನದಲ್ಲಿ ಬೃಹತ್ ಕೃಷಿ ಮೇಳಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಜನವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಐನಾಪುರ್ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಇದರ ನಿಮಿತ್ತವಾಗಿ ಸತತ ಐದು ದಿನಗಳವರೆಗೆ ವಿವಿಧ ಸ್ಪರ್ಧೆಗಳು ಹಾಗೂ ಭವ್ಯ ಕೃಷಿ ಮೇಳ ನಡೆಯಲಿದೆ. ಈ ಕೃಷಿ ಮೇಳದಲ್ಲಿ ಸುಮಾರು ಎರಡ್ನೂರಕ್ಕೂ ಮೇಲ್ಪಟ್ಟು ಸ್ಟಾಲ್ಗಳನ್ನು ಹಾಕಲಾಗುವುದು. ಕಾರಣ ಎಲ್ಲ ಭಕ್ತಾದಿಗಳು ಹಾಗೂ ರೈತಾಪಿ ವರ್ಗದವರು ಜಾತ್ರೆಗೆ ಬಂದು ಕೃಷಿ ಮೇಳದ ಲಾಭ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ನಡೀತಾ ಇದೆ ಮಹಾಪೂಜೆ, ಮಹಾನೈವೇದ್ಯ. ಅಲ್ಲದೆ ಆ ದಿವಸ ಸಾಯಂಕಾಲ ಆರು ಗಂಟೆಗೆ ಹನ್ನೊಂದು ಊರುಗಳ ದೇವರ ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ನಡೆದು ನದಿಯಲ್ಲಿ ಪುಣ್ಯ ಸ್ನಾನ, ನೈವೇದ್ಯ, ಈ ಎಲ್ಲ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಆ ದಿನ ಲಕ್ಷಾಂತರ ಜನರು ದೇವರ ಭೇಟಿಯನ್ನು ನೋಡಲಿಕ್ಕೆ ಐನಾಪುರಕ್ಕೆ ಆಗಮಿಸ್ತಾ ಇದ್ದಾರೆ. ಇದಲ್ಲದೆ ನಾವು ಕೃಷಿ ಮೇಳದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನ ಏನ ಎಲ್ಲ ಸಂಶೋಧಕರು ಮಾಡ್ಯಾರು ಅವೆಲ್ಲವನ್ನ ನಾವು ಇಲ್ಲಿ ಅಳವಡಿಸಿಕೊಂಡು ಕೃಷಿ ಮೇಳದಲ್ಲಿ ರೈತರಿಗೆ ಉಪಯೋಗ ಆಗುವಂತ ವ್ಯವಸ್ಥೆ ಮಾಡಿದ್ದೀವಿ. ಅನೇಕ ವಿಜ್ಞಾನಿಗಳು ಬಂದು ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ವಿಷಯಗಳನ್ನ ಮಂಡನೆಯನ್ನ ಮಾಡ್ತಾ ಇದ್ದಾರೆ. ಗ್ರಾಮೀಣ ಕ್ರೀಡೆಗಳಂತ ಜೋಳೆತ್ತಿನ ಗಾಡಿ ಸರ್ತಿ, ಗುಂಡ ನೆಗುವುದು, ಸಂಗ್ರಾಮ್ ಕಲ್ಲು ನೆಗುವುದು, ಟಗರಿನ ಕಾದಾಟ, ಸೈಕಲ್ ಸರ್ತಿ ಇತ್ಯಾದಿ ಎಲ್ಲ, ಡಾಗ್ ಶೋ ಇತ್ಯಾದಿ ಎಲ್ಲ ಒಂದು ಕ ಸ್ಪೋರ್ಟ್ಸ್ ಚಟುವಟಿಕೆಗಳನ್ನು ಕೂಡ ನಾವು ಈ ಐದು ದಿವಸಗಳಲ್ಲಿ ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸರ್ಕಾರದ ಯಾವುದೇ ಒಂದು ಅನುದಾನ ಅಂತೇಳದೆ ಸ್ಥಳೀಯವಾಗಿ ನಾವೇ ಭಕ್ತರು ಎಲ್ಲರೂ ಕೂಡಿಕೊಂಡು ಮಾಡುವಂತ ಈ ಕಾರ್ಯಕ್ರಮ ಇದೇ ನಮ್ಮ ಊರಿನ ಒಂದು ವಿಶೇಷತೆ.
ಗ್ರಾಮದ ಮುಖಂಡ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಅರುಣ್ ಗಾನ್ಗೇರ್ ಮಾತನಾಡಿ, ದಿನಾಂಕ ಹದಿನಾಲ್ಕರಂದು ಹನ್ನೊಂದು ಗ್ರಾಮಗಳ ದೇವರ ಪಲ್ಲಕ್ಕಿ ಭೇಟಿ ಸಮಾಗಮ ಕಾರ್ಯಕ್ರಮ ಇರುವುದು. ಭವ್ಯ ದನಗಳ ಜಾತ್ರೆ ಹಾಗೂ ಈ ಬೃಹತ್ ಕೃಷಿ ಮೇಳದಲ್ಲಿ ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ಬಾಗಲಕೋಟೆ, ಗೋಕಾಕ್ ಮತ್ತು ಮಹಾರಾಷ್ಟ್ರದ ಸಾಂಗ್ಲಿ, ಕೊಲ್ಲಾಪುರ್, ಪುಣೆ, ಇಚಲ್ಕರಂಜಿ ಹಾಗೂ ವಿವಿಧ ಭಾಗಗಳಿಂದ ವಿವಿಧ ಕೃಷಿ ಆಧಾರಿತ ಕಂಪನಿಗಳು ಈ ಕೃಷಿ ಮೇಳದಲ್ಲಿ ಭಾಗವಹಿಸಲಿವೆ ಎಂದರು.
ದೇವಸ್ಥಾನ ಕಮಿಟಿಯಿಂದ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗಿದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಈ ಜಾತ್ರೆಯನ್ನು ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು.
ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ವಕೀಲರಾದ ಸಂಜು ಕುಚನೂರೆ ಮಾತನಾಡಿ, ಈ ಜಾತ್ರೆಯ ವಿಶೇಷ ಕೃಷಿ ಪ್ರದರ್ಶನವಾಗಿದ್ದು, ಜಗತ್ತಿನ ಮುಂದುವರೆದ ರಾಷ್ಟ್ರಗಳು ಕೃಷಿಯಲ್ಲಿ ಅಭಿವೃದ್ಧಿ ಹೊಂದಿದಂತೆ ಇಲ್ಲಿಯೂ ಕೂಡ ಹೊಸ ಆವಿಷ್ಕಾರಗೊಳಿಸಿದ ಕೃಷಿ ಉಪಯೋಗಿ ಯಂತ್ರೋಪಕರಣಗಳು, ಹೆಚ್ಚು ಲಾಭದಾಯಕ ಬೆಳೆಗಳ ಪರಿಷ್ಕರಣೆ, ವಿವಿಧ ರೀತಿಯ ಲಾಭದಾಯಕ ಬೆಳೆಗಳ ಬಗ್ಗೆ ತಿಳುವಳಿಕೆ, ಅದರ ಬಗ್ಗೆ ಕೃಷಿ ವಿಜ್ಞಾನಿಗಳಿಂದ ಕೃಷಿ ವಿಚಾರ ಸಂಕಿರಣ, ಉಪಯುಕ್ತ ಸಲಕರಣೆಗಳು, ಗೃಹೋಪಯೋಗಿ ವಸ್ತುಗಳು ಇರುತ್ತವೆ. ಇದರ ಲಾಭ ಪಡೆದುಕೊಳ್ಳಲು ಕರೆ ನೀಡಿದರು.
ಈ ಐನಾಪುರ ಕೆರಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವನ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಹತ್ತೊಂಬತ್ತರವರೆಗೆ ನಡೀತೈತಿ. ಈ ಈ ಕರ್ನಾಟಕ ಮತ್ತು ಆಂಧ್ರ, ಮಹಾರಾಷ್ಟ್ರ ಈ ಎಲ್ಲ ಭಕ್ತಾದಿಗಳು, ಕೆರಿಸಿದ್ದನ ಭಕ್ತರು ಆ ಸಂದರ್ಭದಲ್ಲಿ ಇಲ್ಲಿ ಬರ್ತಾರೆ. ಇದು ವಿಶೇಷವಾಗಿ ಇದೊಂದು ರೈತರ ಜಾತ್ರೆ. ರೈತರಂತಂದ್ರೆ ಇಲ್ಲಿ ದನಗಳ ಬೃಹತ್ ಕ- ಪ್ರದರ್ಶನ ಇರ್ತೈತಿ, ಕೃಷಿ ಪ್ರದರ್ಶನ ಇರ್ತೈತಿ. ಮತ್ತು ಕೃಷಿಗೆ ಸಂಬಂಧಪಟ್ಟಂಗೆ ಸೊ ಇದು ಈ ಭಾಗ ಏನೈತಿ, ಇದು ಕಬ್ಬು ಬೆಳೆಗಾರರ ಒಂದು ದೊಡ್ಡ ಕ್ಷೇತ್ರ ಇರೋದ್ರಿಂದ ಈ ಕೃಷಿಗೆ ಸಂಬಂಧಪಟ್ಟಂಗ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಈ ಕೃಷಿ ಮೇಳದೊಳಗ ಆ ಕ ರೈತರಿಗೆ ಯಾವ ರೀತಿ ಸಬ್ಸಿಡಿದ್ರೊಳಗೆ ಸರ್ಕಾರದಿಂದ ಅನುದಾನಗಳದಾವು, ಅವ್ರಿಗೆ ಏನು ಸೌಲಭ್ಯಗಳದಾವು ಗೌರ್ಮೆಂಟ್ದಿಂದ, ಅದನ್ನ ತಿಳಿ ಹೇಳೋ ಪ್ರಯತ್ನ ಆಗ್ತೈತಿ. ಅದ್ರ ಜೊತೆ ಜೊತೆಗೆ ಈಗೇನ ಸಾವಯವ ಕೃಷಿ ಆಯಿತು ಮತ್ತು ಕೃಷಿಯಲ್ಲಿ ಸುಧಾರಣೆ ಮಾಡ್ಲಿಕ್ಕೆ ಏನು ಬೇಕಾಗಿತ್ತಲ್ಲ, ಅದನ್ನ ಆ ರೈತರಿಗೆ ತಿಳಿಸಿ ಹೇಳಿ ಅವರ ಆದಾಯ ಮತ್ತು ಆರ್ಥಿಕ ಮಟ್ಟ ಸುಧಾರಣೆ ಆಗಿ ಕೆರಿಸಿದ್ದನ ಸಿದ್ದನ ಜಾತ್ರೆ ಜೊತೆಗೆ ಅವರ ವೈಯಕ್ತಿಕ ಅವ್ರ ಕುಟುಂಬಗಳು, ರೈತ ಕುಟುಂಬಗಳು ಇದರಿಂದ ಬೆಳವಣಿಗೆ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಬೃಹತ್ ಜಾತ್ರೆಯನ್ನ ಇದನ್ನ ಯಾವುದೇ ಸರ್ಕಾರದಿಂದ ಒಂದು ನಯಾ ಪೈಸೆನೂ ಅನುದಾನ ಇಲ್ಲದ ರೈತರೇ ತಮ್ಮ ಸ್ವಂತ ಹಣದಿಂದ ಈ ಅವರೇ ಇದಕ್ಕೆ ಅನುದಾನ ಕೊಟ್ಟು, ಅವರೇ ಇದಕ್ಕೆ ದೇಣಿಗೆ ಕೊಟ್ಟು ಸು ಸುಮಾರು ಒಂದು ಐದು ವರ್ಷದೊಳಗೆ ಲಕ್ಷಾಂತರ ಭಕ್ತರಿಗೆ ಅನ್ನದಾನ, ಅನ್ನದ ದಾಸೋಹ ಕಂಟಿನ್ಯೂ ಇಲ್ಲಿ ಈ ಕೆರಿಸಿದ್ದನ ಅಂಗಳದಾಗ ನಡೀತಿರ್ತೈತಿ. ಆ ಆ- ಆ ಭಕ್ತಿಯ ಮತ್ತು ಆ ಕೃಷಿಯ ಅದೇನೊಂದು ಸೊಬಗಿರ್ತೈತಿ, ಅದನ್ನ ಅತ್ಯಂತ ಮಹತ್ವ ನೋಡುವಂಥದ್ದು ಒಂದು ದೊಡ್ಡ ಜಾತ್ರೆ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಅದರ ಉಪಯೋಗ ತಗೋಬೇಕು ಅಂತ ಹೇಳಿ ಎಲ್ಲ ರೈತರ ಪರವಾಗಿ, ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ದಾದಗೌಡ ಪಾಟೀಲ್ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಜಾತ್ರಾ ಕಮಿಟಿಯ ಅಧ್ಯಕ್ಷ ದಾದಾ ಸಾಬ್ ಜಂತನವರ್, ಉಪಾಧ್ಯಕ್ಷ ಸಂತೋಷ್ ಪಾಟೀಲ್, ಸುಭಾಷ್ ಗೌಡ ಪಾಟೀಲ್, ಹತ್ತೂರಿನ ಬನಸಿದ್ದ ಮಹಾರಾಜರು ಚಮನ್ರಾವ್ ಪಾಟೀಲ್, ಹರ್ಷವರ್ಧನ್ ಪಾಟೀಲ್, ತಮ್ಮಣ್ಣ ಪಾರ್ಶೆಟ್ಟಿ, ಕುಮಾರ್ ಅಫರಾಜ್, ತಾತ್ಯಾಸಾಬ್ ಕೊರ್ಬು, ಅಣ್ಣಾಸಾಬ್ ಡೂಗನ್ನವರ್, ಪ್ರಕಾಶ್ ಕೊರ್ಬು, ಅಣ್ಣಾಸಾಬ್ ಜಾಧವ್, ಸುರೇಶ್ ಅಡಿಸೇರಿ, ಸುರೇಶ್ ಗಾಣಗೇರ್, ಅರವಿಂದ್ ಕಾರ್ಚಿ, ಸುದರ್ಶನ್ ಜಂತನ್ನವರ್, ಸಂಜೀವ್ ಕುಸ್ನಾಳೆ, ಬಾಹುಬಲಿ ಕುಸ್ನಾಳೆ, ಅಮಿತ್ ಡೂಗನವರ್, ವಿಶ್ವನಾಥ್ ನಾಮದಾರ್, ರಾಜು ಕವಟ್ಕೊಪ್, ಬಾಬು ಶೇಡ್ಶಾಳೆ, ಅಮಗೊಂಡ ಅಡಿಸೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.